ತಮಿಳರಿಗೆ ಆದ್ಯತೆಯನ್ನು ಕೊಟ್ಟು ಉದ್ಯೋಗಗಳನ್ನ ಕೊಡ್ತಾ ಇದ್ದೀರಿ. ಇನ್ನೊಂದ್ ಕಡೆ ಕೇರಳದಿಂದ ಬಂದಂತವ್ರಿಗೆ, ಬೇರೆ ಉತ್ತರ ಉತ್ತರ ಭಾರತದಿಂದ ಬಂದಂತ ಹಿಂದಿ ವಾಲೆಗಳಿಗೆ ಮತ್ತು ಆಂಧ್ರ ಪ್ರದೇಶದಲ್ಲಿ ಬಂದಂತವ್ರಿಗೆ ನೀವು ಉದ್ಯೋಗಗಳನ್ನ ಕೊಟ್ಟು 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 ಸೌಕರ್ಯಗಳನ್ನ ಕೊಟ್ಟು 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 ಅವರ ಮನೆಗಳನ್ನ ಅವ್ರ ಕುಟುಂಬಗಳನ್ನ ಉದ್ಧಾರ ಮಾಡೋಕ್ಕಾದ್ರೆ ನೀವು ಹೋಗೋಕೆ ಆದ್ರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ, ರೈತರಿಗೆ, ಬಡವರಿಗೆ, ದಲಿತರಿಗೆ, ಶೋಷಿತರಿಗೆ ಇವರೆಲ್ಲರಿಗೂ ಕೂಡ ಉದ್ಯೋಗನ ಕೊಡ್ದೇನೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ನೀವೆಲ್ಲ ಕನ್ನಡಿಗರ ಪರವಾಗಿ, ರೈತರ ಪರವಾಗಿ, ದಲಿತರ ಪರವಾಗಿ ಹೋರಾಟ ಮಾಡ್ತೀರಂತ ಹೇಳಿ ನ್ಯಾಯಬದ್ಧವಾಗಿ ಸಂವಿಧಾನಾತ್ಮಕ ಉದ್ಯೋಗಗಳನ್ನ ಕೊಡ್ತೀನಂತ ಹೇಳಿ ನೀವು ಸಂವಿಧಾನಾತ್ಮಕವಾಗಿ ಉದ್ಯೋಗ ರಾಜಕೀಯ ಲಾಭಗಳನ್ನ ಪಡ್ಕೊಳ್ಳೋಕೆ ಮಂತ್ರಿಗಳಾಗಿ, ಎಂ ಎಲ್ ಎಗಳಾಗಿ ಗೆದ್ದು ಹೋಗಿದ್ದೀರಿ. ಆದ್ರೆ ನೀವು ಮಾಡ್ತಾರ ಅಥವಾ ಏನು? ನಮಗೆ ಬಹಳ ನಾಚಿಕೆ ಆಗ್ತದೆ, ಬಹಳ ನೋವಾಗ್ತದೆ. ನೀವು ಕನ್ನಡಿಗರಿಗಾಗಿ ಉದ್ಯೋಗ ಕೊಟ್ಟಿಲ್ಲ ಅಂತಂದ್ರೆ, ಸರ್ಕಾರದ ಮೂಲಭೂತ ಸೌಕರ್ಯಗಳು ಕನ್ನಡಿಗರಿಗೆ ಕೊಡ್ಲಿಲ್ಲ ಅಂತಂದ್ರೆ ನಾವ್ ಯಾರನ್ನ ಕೇಳ್ಬೇಕು? ನೀವೆಲ್ಲ ಮಂತ್ರಿಗಳಾಗಿ ಸಂವಿಧಾನವನ್ನ ಜಾರಿ ಮಾಡ್ಲಿಕ್ಕೆ ಜಾಗದಲ್ಲಿ ಹೋಗಿ ಕುಂತಿದ್ದೀರಲ್ಲ, ನೀವೆಲ್ಲ ಫೇಲು ಅಂತ ನನ್ನ ಅರ್ಥ. ಹಾಗಾಗಿ ಬಂಧುಗಳೇ, ದಯವಿಟ್ಟು ಇಲ್ಲಿ ನಾವು ಸಾಂಕೇತಿಕವಾಗಿ ಸುಮಾರು ಒಂದು ಇನ್ನೂರು ಜನ ಮುನ್ನೂರು ಜನ ಸೇರ್ಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಮುಂದುವರಿಬಾರ್ದು ಅಂತಂದ್ರೆ ನಾವು ಕರ್ನಾಟಕ ರಾಜ್ಯವನ್ನ ಬಂದ್ ಮಾಡ್ಲಿಕ್ಕೂ ಕೂಡ ನಾವು ಏರ್ಸಲ್ಲ. ಆ ರೀತಿ ಆಗ್ಬಾರ್ದು ಅಂತಂತಂದ್ರೆ ಈ ಕೂಡಲೇ ಏನ್ ನಾವು ಮೆಮೊರಂಡಮ್ ಅನ್ನ ಕೊಡ್ತಾ ಇದ್ದೀವಿ ರಾಜ್ಯಾದ್ಯಂತ, ಅದು ಜಾರಿಗೆ ಆಗ್ಬೇಕು. ಅದು ಕಾಯ್ದೆ ರೂಪದಲ್ಲಿ ಅದು ಜಾರಿಗೆ ಆಗಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ರೈತರಿಗೂ, ಕನ್ನಡಿಗರಿಗೂ, ಮಹಿಳೆಯರಿಗೂ, ಮಕ್ಕಳಿಗೂ ಎಲ್ಲರಿಗೂ ಕೂಡ ಸೌಲಭ್ಯಗಳು ಸಿಗ್ಬೇಕು, ಉದ್ಯೋಗಗಳು ಸಿಗ್ಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕನ್ನಡ, ಕನ್ನಡಿಗ, ಕರ್ನಾಟಕದ ಪರವಾದಂಥ ಜಾಗೃತಿ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾದಂತಹ ಒಂದು ಮತ್ತೊಂದು ಐತಿಹಾಸಿಕ ಹೋರಾಟಕ್ಕೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕರೆ ಕೊಟ್ಟಿದೆ. ಇಡೀ ರಾಜ್ಯಾದ್ಯಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ಕಾರ್ಯಕರ್ತರು ಏನು ಇವತ್ತು ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನ ಕೈಗೊಂಡು ನಮ್ಮ ಆಗ್ರಹವನ್ನ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಏನಿದೆ, ಇವತ್ತು ಇವತ್ತು ರಾಮನಗರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಅಹವಾಲನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ಆಗ್ರಹವನ್ನ ರಾಜ್ಯ ಸರ್ಕಾರಕ್ಕೆ ಸರ್ಕಾರಕ್ಕೆ ಕಳಿಸ್ಕೊಟ್ಟು ಕಾಯ್ದೆಯನ್ನ ರೂಪಿಸ್ತಕ್ಕಂಥ ಒಂದು ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಮೈಸೂರಿನವರು ಒಂದು ವರದಿಯನ್ನ ಕೊಡ್ತಾರೆ. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಉದ್ಯೋಗಗಳನ್ನ, ಅದರಲ್ಲೂ ವಿಶೇಷವಾಗಿ ಸಿ ಮತ್ತು ಡಿ ಗ್ರೂಪ್ ಏನು ಹುದ್ದೆಗಳಿದ್ದಾವೆ, ಆ ಹುದ್ದೆಗಳಲ್ಲಿ ಶೇಕಡ ಎಂಬತ್ತರಷ್ಟು ಉದ್ಯೋಗಗಳನ್ನ ಕನ್ನಡಿಗರಿಗೆ ಮೀಸಲಾಗಿರಬೇಕು ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಮೂವತ್ತು ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತಮ್ಮ ಅಂತಿಮ ವರದಿಯನ್ನು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಆ ವರದಿ ಇನ್ನೂ ಸಹ ಅನುಷ್ಠಾನ ಆಗದೆ ಅದು ವರದಿಯಾಗೆ ಉಳ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರ ದುರ್ದೈವ.
ಹೀಗಾಗಿ ನಾಡಿನ ಪ್ರಜ್ಞಾವಂತರು ಇದ್ರ ಬಗ್ಗೆ ಸಾಕಷ್ಟು ಸಂದರ್ಭದಲ್ಲಿ ಸರೋಜಿನಿ ಮಹಿಷಿ ವರದಿಯನ್ನು ಜಾರಿಗೆ ತರಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡಿದ್ರೂ ಸಹ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಯನ್ನು ಜಾರಿಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ತಾತ್ಸಾರ ಮನೋಭಾವನೆಯನ್ನು ಮುಂದುವರಿಸ್ಕೊಂಡು ಬಂದಿರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ದಪ್ಪ ಚರ್ಮದ ಅಥವಾ ದಪ್ಪ ಚರ್ಮ ಅಂದ್ರೆ ಅದಕ್ಕೆ ಒಂದು ಹೋಲಿಕೆ ಎಮ್ಮೆ ಚರ್ಮದ ಸರ್ಕಾರಗಳು, ನಾವು ಯಾವುದೇ ಸಂದರ್ಭದಲ್ಲಿ ಎಷ್ಟೇ ಪ್ರತಿಭಟನೆ, ಹೋರಾಟ, ಮುಷ್ಕರಗಳನ್ನ ಮಾಡಿದ್ರೂ ಸಹ ಅವರಿಗೆ ಅದು ಎಮ್ಮೆಗೆ ನಾವು ಗಿಂಡಿದ್ರೆ ಏನು ಪ್ರಯೋಜನ ಆಗಲ್ವೋ ಆ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಸರ್ಕಾರಗಳು, ಅದು ಯಾವುದೇ ಸರ್ಕಾರ ಆಗಿರ್ಬೋದು, ಆ ಸರ್ಕಾರಗಳಿಗೆ ನಮ್ಮ ಕೂಗು ಕೇಳ್ತಾ ಇಲ್ಲ. ಹಾಗಾಗಿ ಮತ್ತೊಮ್ಮೆ ಅವರನ್ನ ಎಚ್ಚರಿಸ್ತಕ್ಕಂಥ, ಆ ನಮ್ಮ ಕೂಗು ಅವ್ರಿಗೆ ಕೇಳಿಸುವಂತೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಪ್ರಾರಂಭ ಮಾಡಿದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಉದ್ಯೋಗದ ಹೋರಾಟಕ್ಕೆ, ಕನ್ನಡಿಗರಿಗೆ ಕಡ್ಡಾಯ ಉದ್ಯೋಗದ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಕನ್ನಡಿಗರಿಗೆ ಕಡ್ಡಾಯ ಉದ್ಯೋಗದ ಮೀಸಲಾತಿ ಹೋರಾಟಕ್ಕೆ
ಬೇಕೇ ಬೇಕು, ಬೇಕೇ ಬೇಕು ಕರ್ನಾಟಕ ರಕ್ಷಣೆಯ ಹೋರಾಟಕ್ಕೆ.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ರಾಮನಗರ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಈ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಅಪರ ಜಿಲ್ಲಾ ಮುಖ್ಯಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಬಂದು ಈ ಸಂದರ್ಭದಲ್ಲಿ ನಮ್ಮ ಮನವಿಯನ್ನ ಸ್ವೀಕರಿಸ್ತಾ ಇದ್ದಾರೆ. ದಯಮಾಡಿ ಈ ಒಂದು ಪ್ರತಿಭಟನೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ತಾವು ಕಚೇರಿಲಿದ್ದಂಥ ಸಂದರ್ಭದಲ್ಲಿ ಹೋರಾಟಗಾರರ ಒಂದು ಮನವಿಯನ್ನ ಸದಾಕಾಲ ಸ್ವೀಕರಿಸಬೇಕು ಅಂತಕ್ಕಂಥ ಮನವಿಯನ್ನು ಸಂದರ್ಭದಲ್ಲಿ ಮಾಡ್ಕೊಳ್ತಾ.
ರಕ್ಷಣಾ ವೇದಿಕೆಯವರು ಏನಿದ್ದಾರೆ ಅವರೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ. ವಾಡೆದೊಡ್ಡಿ ಕಬ್ಬಾಳೆಗೌಡರ ಗೌಡರ ನೇತೃತ್ವದಲ್ಲಿ ಉದ್ಯೋಗ ನೀಡುವ ಸಂಬಂಧ ಕಾಯ್ದೆಯನ್ನು ಜಾರಿಗೊಳಿಸಬೇಕು ಅಂತಕ್ಕಂಥ ಒತ್ತಾಯ ಮನವಿಯನ್ನು ಸಿದ್ದರಾಮಯ್ಯ ಸಾಹೇಬರಿಗೆ ಕಳಿಸ್ಕೊಡಿ ಮುಖ್ಯಮಂತ್ರಿಗಳಿಗೆ ಅಂತಕ್ಕಂಥ ಒತ್ತಾಯ.